ಪ್ರಧಾನಮಂತ್ರಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದೇ ಅದೇ ಸಾಕ್ಷಿ. ಮೂರನೇ ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತದ ಒಂದು ಸಂಪೂರ್ಣವಾದಂಥ ಪರಿವರ್ತನೆ ಬಂದಿದೆ. ಒಂದು ಅಸಮತೋಲಿತವಾದಂಥ ಆರ್ಥಿಕತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಇಡೀ ವಿಶ್ವದಲ್ಲಿ ಒಂದು ಐದು ಪ್ರಬಲವಾಗಿರುವಂಥದ್ದು ಆರ್ಥಿಕತೆಯ ಸ್ಥಾನಕ್ಕೆ ತಂದಿದ್ದಾರೆ. ನಿನ್ನೆ ಮೊನ್ನೆನೇ ಇನ್ನು ಒಂದು ಏನು I M F ವರದಿಯಲ್ಲಿ ಏನು ಅತ್ಯಂತ ಒಂದು ಬಡ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಭಾರತೀಯರನ್ನ ಒಂದು ಬಡ ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ, ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಜನ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆಗಳಿರುವಾಗ ರಾಜ್ಯ ಸರ್ಕಾರನೂ ಕೂಡ ಇದೆಲ್ಲನೂ ಗಮನಿಸಬೇಕಾಗಿದೆ. ಅವರ ಮಾದರಿಯೊಂದಿಗೆ ಇಲ್ಲೂ ಕೂಡ ಒಂದು ಒಳ್ಳೆ ಆಡಳಿತವನ್ನು ಮಾಡಬೇಕಾಗಿದೆ. ಸುಮ್ಮನೆ ಯಾವುದು ಸಾಕ್ಷಿ ಇಲ್ಲದೇನೆ ಆರೋಪ ಮಾಡೋದು ಬಿಟ್ಟು ಇಲ್ಲಿಯ ಒಂದು ಒಳ್ಳೆ ಆಡಳಿತ ಮಾಡೋದ್ರಲ್ಲಿ ಅವ್ರು ಮುಂದುವರಿಲಿ. ನೋಡಿ, ಆದಷ್ಟು ಇವರು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಒಂದು ತನಿಖೆ ಆಗಬೇಕಾಗಿದೆ. ಬೇ ಎಲ್ಲರೂ ಇಂಥ ಒಂದು ಸಂದರ್ಭದಲ್ಲಿ ಬೇರೆಯವ್ರ ಮೇಲೆ ಆರೋಪ ಹಾಕೋಕ್ಕೆ ಮುಂದುವರಿತಾರೆ. ಪ್ರಾಯೋಗಿಕವಾಗಿ ಒಂದು ಅಪ್ರೋಚನ್ನು ಇಟ್ಕೊಂಡು ತನಿಖೆ ಮಾಡಲಿ, ಅಲ್ಲಿ ಒಂದು ಟೈಮ್ ಲೈನನ್ನು ಬಹಿರಂಗ ಮಾಡಲಿ. ಅವರು ಯಾರು ಎಲ್ಲಿ ವ್ಯವಹಾರ ಮಾಡಿದ್ದಾರೆ, ಕರೆ ಮೂಲಕ ಮಾಡಿದ್ದಾರೆ ಕರೆಸ್ಪಾಂಡೆನ್ಸು ಅಥವಾ ಪತ್ರ ವ್ಯವಹಾರ ನಡೆದಿದೆಯಾ ಎಲ್ಲನೂ ಕೂಡ ಅವ್ರು ಹೇಳಿ, ಎಲ್ಲಿಂದ ಯಾರಿಗೆ ಅನುಮತಿ ಕೊಟ್ಟಿದ್ದಾರೆ, ಯಾರು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ತನಿಖೆ ಆಗಲಿ, ಸ್ಪಷ್ಟವಾಗಿ ವರದಿ ಮೂಲಕ ಎಲ್ಲರಿಗೂ ಬಹಿರಂಗ ಮಾಡಲಿ, ಆಮೇಲೆ ಕ್ರಮ ತಗೊಳ್ಳಿ. ಸುಮ್ಮನೆ ಬೇರೆಯವ್ರ ಮೇಲೆ ಆರೋಪ ಮಾಡಿಬಿಟ್ಟು ಇನ್ನೂ ಗೊಂದಲ ಸೃಷ್ಟಿ ಮಾಡೋದ್ರಲ್ಲಿ ಯಾರಿಗೂ ಲಾಭ ಆಗಲ್ಲ. ಇವತ್ತು ಆ ಹನ್ನೊಂದು ಜನರಿಗೆ ಪ್ರಾಣ ಕಳ್ಕೊಂಡಿರೋದು ಸತ್ಯವಾದದ್ದು. ಅವ್ರ ಜೀವವನ್ನು ನಾವು ಯಾರೂ ಕೊಡೋಕ್ಕಾಗಲ್ಲ ಪುನಃ. ಆದರೆ ಅವ್ರಿಗೆ ನ್ಯಾಯ ಮಾ ಕೊಡುವಂಥದ್ದು ಕೆಲಸದಲ್ಲಿ ಅವ್ರು ಈ ಸರ್ಕಾರ ಮಾಡ್ಬೋದು, ಅದಾದರೂ ಪ್ರಾಮಾಣಿಕವಾಗಿ ಮಾಡಲಿ ಅವರು.
ಬಟ್ ಪೊಲೀಸರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಸರ್ಕಾರದ ಧೋರಣೆ ಏನು ಅನ್ಸುತ್ತೆ ಅಂತ ಈ ರೀತಿ ಒಂದು?
ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೇನು ಹೊಸದಲ್ಲ. ಇಲ್ಲಿ ಅವರ ಆಡಳಿತವನ್ನು ವಿಫಲ ಆಗುವಾಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು. ಈ ಒಂದು ಕೃತ್ಯ ನಡೆದಿದ ತಕ್ಷಣ ಅವರ ಹೊಣೆ ಏನಿದೆ ಅದನ್ನು ಒಂದು ಬಗ್ಗೆ ಒಂದು ಕ್ರಮ ತಗೊಳ್ಳೋದು ಬದಲು ಇವತ್ತು ಪೊಲೀಸ್ ಅಧಿಕಾರಿ ಮೇಲೆ ಅವರು ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇನು ಹೊಸ ಏನು ಪದ್ಧತಿ ಇಲ್ಲ. ಆದರೆ ನಾವು ಆರೋಪ ಮಾಡೋದು ಮೊದಲು ನಾವು ಒಂದು ತನಿಖೆ ಆಗಲಿ, ಅದರ ಮೂಲಕ ಒಂದು ಒಳ್ಳೆ ವರದಿ ಬರಲಿ, ಅದರಲ್ಲಿ ಎಲ್ಲ ಬಹಿರಂಗ ಮಾಡಲಿ. ಅಂದರೆ ಇದು ಆರ್ ಸಿ ಬಿ ಗೆದ್ದಿದ್ದ ಕ್ಷಣಕ್ಕೇ ಅದಾಗಿದ ನಂತರ ಯಾರು ಕಾರ್ಯಕ್ರಮ ಮಾಡ್ತಾರೆ, ಏನು ಯಾರು ಹೊಣೆ ಅಂತ ಭಾಳ ಸ್ಪಷ್ಟವಾಗಿ ಟೈಮ್ ಲೈನ್ ಮೂಲಕ ಎಲ್ಲರಿಗೂ ಲಭ್ಯ ಮಾಡಿಕೊಡ್ಲಿ. ನಂತರ ಅವರು ಸೂಕ್ತವಾದಂಥ ಸಂಸ್ಥೆಯಿಂದ ಕ್ರಮ ತಗೊಳ್ಳಿ. ಪ್ರಧಾನಮಂತ್ರಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದೇ ಅದೇ ಸಾಕ್ಷಿ. ಮೂರನೇ ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತದ ಒಂದು ಸಂಪೂರ್ಣವಾದಂಥ ಪರಿವರ್ತನೆ ಬಂದಿದೆ. ಒಂದು ಅಸಮತೋಲಿತವಾದಂಥ ಆರ್ಥಿಕತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಇಡೀ ವಿಶ್ವದಲ್ಲಿ ಒಂದು ಐದು ಪ್ರಬಲವಾಗಿರುವಂಥದ್ದು ಆರ್ಥಿಕತೆಯ ಸ್ಥಾನಕ್ಕೆ ತಂದಿದ್ದಾರೆ. ನಿನ್ನೆ ಮೊನ್ನೆನೇ ಇನ್ನು ಒಂದು ಏನು I M F ವರದಿಯಲ್ಲಿ ಏನು ಅತ್ಯಂತ ಒಂದು ಬಡ ಪರಿಸ್ಥಿತಿಯಲ್ಲಿರುವಂಥದ್ದು ಭಾರತೀಯರನ್ನ ಒಂದು ಬಡ ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಜನ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆಗಳಿರುವಾಗ ರಾಜ್ಯ ಸರ್ಕಾರನೂ ಕೂಡ ಇದೆಲ್ಲನೂ ಗಮನಿಸಬೇಕಾಗಿದೆ. ಅವರ ಮಾದರಿಯೊಂದಿಗೆ ಇಲ್ಲೂ ಕೂಡ ಒಂದು ಒಳ್ಳೆ ಆಡಳಿತವನ್ನು ಮಾಡಬೇಕಾಗಿದೆ. ಸುಮ್ಮನೆ ಯಾವುದು ಸಾಕ್ಷಿ ಇಲ್ಲದೇನೆ ಆರೋಪ ಮಾಡೋದು ಬಿಟ್ಟು ಇಲ್ಲಿಯ ಒಂದು ಒಳ್ಳೆ ಆಡಳಿತ ಮಾಡೋದ್ರಲ್ಲಿ ಅವ್ರು ಮುಂದುವರಿಲಿ. ನೋಡಿ, ಆದಷ್ಟು ಇವರು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಒಂದು ತನಿಖೆ ಆಗಬೇಕಾಗಿದೆ. ಬೇ ಎಲ್ಲರೂ ಇಂಥ ಒಂದು ಸಂದರ್ಭದಲ್ಲಿ ಬೇರೆಯವ್ರ ಮೇಲೆ ಆರೋಪ ಹಾಕೋಕ್ಕೆ ಮುಂದುವರಿತಾರೆ. ಪ್ರಾಯೋಗಿಕವಾಗಿ ಒಂದು ಅಪ್ರೋಚನ್ನು ಇಟ್ಕೊಂಡು ತನಿಖೆ ಮಾಡಲಿ, ಅಲ್ಲಿ ಒಂದು ಟೈಮ್ ಲೈನನ್ನು ಬಹಿರಂಗ ಮಾಡಲಿ. ಅವರು ಯಾರು ಎಲ್ಲಿ ವ್ಯವಹಾರ ಮಾಡಿದ್ದಾರೆ, ಕರೆ ಮೂಲಕ ಮಾಡಿದ್ದಾರೆ ಕರೆಸ್ಪಾಂಡೆನ್ಸು ಅಥವಾ ಪತ್ರ ವ್ಯವಹಾರ ನಡೆದಿದೆಯಾ ಎಲ್ಲನೂ ಕೂಡ ಅವ್ರು ಹೇಳಿ, ಎಲ್ಲಿಂದ ಯಾರಿಗೆ ಅನುಮತಿ ಕೊಟ್ಟಿದ್ದಾರೆ, ಯಾರು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ತನಿಖೆ ಆಗಲಿ, ಸ್ಪಷ್ಟವಾಗಿ ವರದಿ ಮೂಲಕ ಎಲ್ಲರಿಗೂ ಬಹಿರಂಗ ಮಾಡಲಿ, ಆಮೇಲೆ ಕ್ರಮ ತಗೊಳ್ಳಿ. ಸುಮ್ಮನೆ ಬೇರೆಯವ್ರ ಮೇಲೆ ಆರೋಪ ಮಾಡಿಬಿಟ್ಟು ಇನ್ನೂ ಗೊಂದಲ ಸೃಷ್ಟಿ ಮಾಡೋದ್ರಲ್ಲಿ ಯಾರಿಗೂ ಲಾಭ ಆಗಲ್ಲ. ಇವತ್ತು ಆ ಹನ್ನೊಂದು ಜನರಿಗೆ ಪ್ರಾಣ ಕಳ್ಕೊಂಡಿರೋದು ಸತ್ಯವಾದದ್ದು. ಅವ್ರ ಜೀವವನ್ನು ನಾವು ಯಾರೂ ಕೊಡೋಕ್ಕಾಗಲ್ಲ ಪುನಃ. ಆದರೆ ಅವ್ರಿಗೆ ನ್ಯಾಯ ಮಾ ಕೊಡುವಂಥದ್ದು ಕೆಲಸದಲ್ಲಿ ಅವ್ರು ಈ ಸರ್ಕಾರ ಮಾಡ್ಬೋದು, ಅದಾದರೂ ಪ್ರಾಮಾಣಿಕವಾಗಿ ಮಾಡಲಿ ಅವರು.
ಬಟ್ ಪೊಲೀಸರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಸರ್ಕಾರದ ಧೋರಣೆ ಏನು ಅನ್ಸುತ್ತೆ ಅಂತ ಈ ರೀತಿ ಒಂದು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೇನು ಹೊಸದಲ್ಲ. ಇಲ್ಲಿ ಅವರ ಆಡಳಿತವನ್ನು ವಿಫಲ ಆಗುವಾಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು. ಈ ಒಂದು ಕೃತ್ಯ ನಡೆದಿದ ತಕ್ಷಣ ಅವರ ಹೊಣೆ ಏನಿದೆ ಅದನ್ನು ಒಂದು ಬಗ್ಗೆ ಒಂದು ಕ್ರಮ ತಗೊಳ್ಳೋದು ಬದಲು ಇವತ್ತು ಪೊಲೀಸ್ ಅಧಿಕಾರಿ ಮೇಲೆ ಅವರು ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇನು ಹೊಸ ಏನು ಪದ್ಧತಿ ಇಲ್ಲ. ಆದರೆ ನಾವು ಆರೋಪ ಮಾಡೋದು ಮೊದಲು <clears throat> ನಾವು ಒಂದು ತನಿಖೆ ಆಗಲಿ, ಅದರ ಮೂಲಕ ಒಂದು ಒಳ್ಳೆ ವರದಿ ಬರಲಿ, ಅದರಲ್ಲಿ ಎಲ್ಲ ಬಹಿರಂಗ ಮಾಡಲಿ. ಅಂದರೆ ಇದು ಆರ್ ಸಿ ಬಿ ಗೆದ್ದಿದ್ದ ಕ್ಷಣಕ್ಕೇ ಅದಾಗಿದ್ದ ನಂತರ ಯಾರು ಕಾರ್ಯಕ್ರಮ ಮಾಡ್ತಾರೆ, ಏನು ಯಾರು ಹೊಣೆ ಅಂತ ಭಾಳ ಸ್ಪಷ್ಟವಾಗಿ ಟೈಮ್ ಲೈನ್ ಮೂಲಕ ಎಲ್ಲರಿಗೂ ಲಭ್ಯ ಮಾಡಿಕೊಡ್ಲಿ. ನಂತರ ಅವರು ಸೂಕ್ತವಾದಂಥ ಸಂಸ್ಥೆಯಿಂದ ಕ್ರಮ ತಗೊಳ್ಳಿ. ಪ್ರಧಾನಮಂತ್ರಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದೇ ಅದೇ ಸಾಕ್ಷಿ. ಮೂರನೇ ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತದ ಒಂದು ಸಂಪೂರ್ಣವಾದಂಥ ಪರಿವರ್ತನೆ ಬಂದಿದೆ. ಒಂದು ಅಸಮತೋಲಿತವಾದಂಥ ಆರ್ಥಿಕತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಇಡೀ ವಿಶ್ವದಲ್ಲಿ ಒಂದು ಐದು ಪ್ರಬಲವಾಗಿರುವಂಥದ್ದು ಆರ್ಥಿಕತೆಯ ಸ್ಥಾನಕ್ಕೆ ತಂದಿದ್ದಾರೆ. ನಿನ್ನೆ ಮೊನ್ನೆನೇ ಇನ್ನು ಒಂದು ಏನು I M F ವರದಿಯಲ್ಲಿ ಏನು ಅತ್ಯಂತ ಒಂದು ಬಡ ಪರಿಸ್ಥಿತಿಯಲ್ಲಿರುವಂಥದ್ದು ಭಾರತೀಯರನ್ನ ಒಂದು ಬಡ ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಜನ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆಗಳಿರುವಾಗ ರಾಜ್ಯ ಸರ್ಕಾರನೂ ಕೂಡ ಇದೆಲ್ಲನೂ ಗಮನಿಸಬೇಕಾಗಿದೆ. ಅವರ ಮಾದರಿಯೊಂದಿಗೆ ಇಲ್ಲೂ ಕೂಡ ಒಂದು ಒಳ್ಳೆ ಆಡಳಿತವನ್ನು ಮಾಡಬೇಕಾಗಿದೆ. ಸುಮ್ಮನೆ ಯಾವುದು ಸಾಕ್ಷಿ ಇಲ್ಲದೇನೆ ಆರೋಪ ಮಾಡೋದು ಬಿಟ್ಟು ಇಲ್ಲಿಯ ಒಂದು ಒಳ್ಳೆ ಆಡಳಿತ ಮಾಡೋದ್ರಲ್ಲಿ ಅವ್ರು ಮುಂದುವರಿಲಿ. ನೋಡಿ, ಆದಷ್ಟು ಇವರು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆದಷ್ಟು ಶೀಘ್ರದಲ್ಲಿ ಒಂದು ತನಿಖೆ ಆಗಬೇಕಾಗಿದೆ. ಬೇ ಎಲ್ಲರೂ ಇಂಥ ಒಂದು ಸಂದರ್ಭದಲ್ಲಿ ಬೇರೆಯವ್ರ ಮೇಲೆ ಆರೋಪ ಹಾಕೋಕ್ಕೆ ಮುಂದುವರಿತಾರೆ. ಪ್ರಾಯೋಗಿಕವಾಗಿ ಒಂದು ಅಪ್ರೋಚನ್ನು ಇಟ್ಕೊಂಡು ತನಿಖೆ ಮಾಡಲಿ, ಅಲ್ಲಿ ಒಂದು ಟೈಮ್ ಲೈನನ್ನು ಬಹಿರಂಗ ಮಾಡಲಿ. ಅವರು ಯಾರು ಎಲ್ಲಿ ವ್ಯವಹಾರ ಮಾಡಿದ್ದಾರೆ, ಕರೆ ಮೂಲಕ ಮಾಡಿದ್ದಾರೆ ಕರೆಸ್ಪಾಂಡೆನ್ಸು ಅಥವಾ ಪತ್ರ ವ್ಯವಹಾರ ನಡೆದಿದೆಯಾ ಎಲ್ಲನೂ ಕೂಡ ಅವ್ರು ಹೇಳಲಿ. ಎಲ್ಲಿಂದ ಯಾರಿಗೆ ಅನುಮತಿ ಕೊಟ್ಟಿದ್ದಾರೆ, ಯಾರು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ತನಿಖೆ ಆಗಲಿ, ಸ್ಪಷ್ಟವಾಗಿ ವರದಿ ಮೂಲಕ ಎಲ್ಲರಿಗೂ ಬಹಿರಂಗ ಮಾಡಲಿ, ಆಮೇಲೆ ಕ್ರಮ ತಗೊಳ್ಳಿ. ಸುಮ್ಮನೆ ಬೇರೆಯವ್ರ ಮೇಲೆ ಆರೋಪ ಮಾಡಿಬಿಟ್ಟು ಇನ್ನೂ ಗೊಂದಲ ಸೃಷ್ಟಿ ಮಾಡೋದ್ರಲ್ಲಿ ಯಾರಿಗೂ ಲಾಭ ಆಗಲ್ಲ. ಇವತ್ತು ಆ ಹನ್ನೊಂದು ಜನರಿಗೆ ಪ್ರಾಣ ಕಳ್ಕೊಂಡಿರೋದು ಸತ್ಯವಾದದ್ದು. ಅವ್ರ ಜೀವವನ್ನು ನಾವು ಯಾರೂ ಕೊಡೋಕ್ಕಾಗಲ್ಲ ಪುನಃ. ಆದರೆ ಅವ್ರಿಗೆ ನ್ಯಾಯ ಮಾ ಕೊಡೋವಂಥದ್ದು ಕೆಲಸದಲ್ಲಿ ಅವ್ರು ಈ ಸರ್ಕಾರ ಮಾಡ್ಬೋದು, ಅದಾದರೂ ಪ್ರಾಮಾಣಿಕವಾಗಿ ಮಾಡಲಿ ಅವರು.
ಬಟ್ ಪೊಲೀಸರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಸರ್ಕಾರದ ಧೋರಣೆ ಏನು ಅನ್ಸುತ್ತೆ ಈ ರೀತಿ ಒಂದು?
ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೇನು ಹೊಸದಲ್ಲ. ಇಲ್ಲಿ ಅವರ ಆಡಳಿತವನ್ನು ವಿಫಲ ಆಗುವಾಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು. ಈ ಒಂದು ಕೃತ್ಯ ನಡೆದಿದ ತಕ್ಷಣ ಅವರ ಹೊಣೆ ಏನಿದೆ ಅದನ್ನು ಒಂದು ಬಗ್ಗೆ ಒಂದು ಕ್ರಮ ತಗೊಳ್ಳೋದು ಬದಲು ಇವತ್ತು ಪೊಲೀಸ್ ಅಧಿಕಾರಿ ಮೇಲೆ ಅವರು ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇನು ಹೊಸ ಏನು ಪದ್ಧತಿ ಇಲ್ಲ. ಆದರೆ ನಾವು ಆರೋಪ ಮಾಡೋದು ಮೊದಲು <clears throat> ನಾವು ಒಂದು ತನಿಖೆ ಆಗಲಿ, ಅದರ ಮೂಲಕ ಒಂದು ಒಳ್ಳೆ ವರದಿ ಬರಲಿ, ಅದರಲ್ಲಿ ಎಲ್ಲ ಬಹಿರಂಗ ಮಾಡಲಿ. ಅಂದರೆ ಇದು ಆರ್ ಸಿ ಬಿ ಗೆದ್ದಿದ್ದ ಕ್ಷಣಕ್ಕೇ ಅದಾಗಿದ ನಂತರ ಯಾರು ಕಾರ್ಯಕ್ರಮ ಮಾಡ್ತಾರೆ, ಏನು ಯಾರು ಹೊಣೆ ಅಂತ ಭಾಳ ಸ್ಪಷ್ಟವಾಗಿ ಟೈಮ್ ಲೈನ್ ಮೂಲಕ ಎಲ್ಲರಿಗೂ ಲಭ್ಯ ಮಾಡಿಕೊಡ್ಲಿ. ನಂತರ ಅವರು ಸೂಕ್ತವಾದಂಥ ಸಂಸ್ಥೆಯಿಂದ ಕ್ರಮ ತಗೊಳ್ಳಿ. ಪ್ರಧಾನಮಂತ್ರಿಯವರು ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದೇ ಅದೇ ಸಾಕ್ಷಿ. ಮೂರನೇ ಬಾರಿ ಸಮಸ್ತ ಭಾರತೀಯರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತದ ಒಂದು ಸಂಪೂರ್ಣವಾದಂಥ ಪರಿವರ್ತನೆ ಬಂದಿದೆ. ಒಂದು ಅಸಮತೋಲಿತವಾದಂಥ ಆರ್ಥಿಕತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಇಡೀ ವಿಶ್ವದಲ್ಲಿ ಒಂದು ಐದು ಪ್ರಬಲವಾಗಿರುವಂಥದ್ದು ಆರ್ಥಿಕತೆಯ ಸ್ಥಾನಕ್ಕೆ ತಂದಿದ್ದಾರೆ. ನಿನ್ನೆ ಮೊನ್ನೆನೇ ಇನ್ನು ಒಂದು ಏನು I M F ವರದಿಯಲ್ಲಿ ಏನು ಅತ್ಯಂತ ಒಂದು ಬಡ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಭಾರತೀಯರನ್ನ ಒಂದು ಬಡ ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ, ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಜನ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆಗಳಿರುವಾಗ ರಾಜ್ಯ ಸರ್ಕಾರನೂ ಕೂಡ ಇದೆಲ್ಲನೂ ಗಮನಿಸಬೇಕಾಗಿದೆ. ಅವರ ಮಾದರಿಯೊಂದಿಗೆ ಇಲ್ಲೂ ಕೂಡ ಒಂದು ಒಳ್ಳೆ ಆಡಳಿತವನ್ನು ಮಾಡಬೇಕಾಗಿದೆ. ಸುಮ್ಮನೆ ಯಾವುದು ಸಾಕ್ಷಿ ಇಲ್ಲದೇನೆ ಆರೋಪ ಮಾಡೋದು ಬಿಟ್ಟು ಇಲ್ಲಿಯ ಒಂದು ಒಳ್ಳೆ ಆಡಳಿತ ಮಾಡೋದ್ರಲ್ಲಿ ಅವ್ರು ಮುಂದುವರಿಲಿ. ನೋಡಿ, ಆದಷ್ಟು ಇವರು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಒಂದು ತನಿಖೆ ಆಗಬೇಕಾಗಿದೆ. ಬೇ ಎಲ್ಲರೂ ಇಂಥ ಒಂದು ಸಂದರ್ಭದಲ್ಲಿ ಬೇರೆಯವ್ರ ಮೇಲೆ ಆರೋಪ ಹಾಕೋಕ್ಕೆ ಮುಂದುವರಿತಾರೆ. ಪ್ರಾಯೋಗಿಕವಾಗಿ ಒಂದು ಅಪ್ರೋಚನ್ನು ಇಟ್ಕೊಂಡು ತನಿಖೆ ಮಾಡಲಿ, ಅಲ್ಲಿ ಒಂದು ಟೈಮ್ ಲೈನನ್ನು ಬಹಿರಂಗ ಮಾಡಲಿ. ಅವರು ಯಾರು ಎಲ್ಲಿ ವ್ಯವಹಾರ ಮಾಡಿದ್ದಾರೆ, ಕರೆ ಮೂಲಕ ಮಾಡಿದ್ದಾರೆ ಕರೆಸ್ಪಾಂಡೆನ್ಸು ಅಥವಾ ಪತ್ರ ವ್ಯವಹಾರ ನಡೆದಿದೆಯಾ ಎಲ್ಲನೂ ಕೂಡ ಅವ್ರು ಹೇಳಲಿ. ಎಲ್ಲಿಂದ ಯಾರಿಗೆ ಅನುಮತಿ ಕೊಟ್ಟಿದ್ದಾರೆ, ಯಾರು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ತನಿಖೆ ಆಗಲಿ, ಸ್ಪಷ್ಟವಾಗಿ ವರದಿ ಮೂಲಕ ಎಲ್ಲರಿಗೂ ಬಹಿರಂಗ ಮಾಡಲಿ, ಆಮೇಲೆ ಕ್ರಮ ತಗೊಳ್ಳಿ. ಸುಮ್ಮನೆ ಬೇರೆಯವ್ರ ಮೇಲೆ ಆರೋಪ ಮಾಡಿಬಿಟ್ಟು ಇನ್ನೂ ಗೊಂದಲ ಸೃಷ್ಟಿ ಮಾಡೋದ್ರಲ್ಲಿ ಯಾರಿಗೂ ಲಾಭ ಆಗಲ್ಲ. ಇವತ್ತು ಆ ಹನ್ನೊಂದು ಜನರಿಗೆ ಪ್ರಾಣ ಕಳ್ಕೊಂಡಿರೋದು ಸತ್ಯವಾದದ್ದು. ಅವ್ರ ಜೀವವನ್ನು ನಾವು ಯಾರೂ ಕೊಡೋಕ್ಕಾಗಲ್ಲ ಪುನಃ. ಆದರೆ ಅವ್ರಿಗೆ ನ್ಯಾಯ ಮಾ ಕೊಡೋವಂಥದ್ದು ಕೆಲಸದಲ್ಲಿ ಅವರು ಈ ಸರ್ಕಾರ ಮಾಡ್ಬೋದು, ಅದಾದರೂ ಪ್ರಾಮಾಣಿಕವಾಗಿ ಮಾಡಲಿ ಅವರು.
ಬಟ್ ಪೊಲೀಸರ ಮೇಲೆ.
ಗೂಬೆ ಕೂರಿಸುವಂತ ಕೆಲಸ ಸರ್ಕಾರದ ಧೋರಣೆ ಏನು ಅನ್ಸುತ್ತೆ ಈ ರೀತಿ ಒಂದು?
ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೇನು ಹೊಸದಲ್ಲ. ಇಲ್ಲಿ ಅವರ ಆಡಳಿತವನ್ನು ವಿಫಲ ಆಗುವಾಗ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು. ಈ ಒಂದು ಕೃತ್ಯ ನಡೆದಿದ ತಕ್ಷಣ ಅವರ ಹೊಣೆ ಏನಿದೆ ಅದನ್ನು ಒಂದು ಬಗ್ಗೆ ಒಂದು ಕ್ರಮ ತಗೊಳ್ಳೋದ್ ಬದಲು ಇವತ್ತು ಪೊಲೀಸ್ ಅಧಿಕಾರಿ ಮೇಲೆ ಅವರು ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇನು ಹೊಸ ಏನು ಪದ್ಧತಿ ಇಲ್ಲ. ಆದರೆ ನಾವು ಆರೋಪ ಮಾಡೋದು ಮೊದಲು <clears throat> ನಾವು ಒಂದು ತನಿಖೆ ಆಗಲಿ, ಅದರ ಮೂಲಕ ಒಂದು ಒಳ್ಳೆ ವರದಿ ಬರಲಿ, ಅದರಲ್ಲಿ ಎಲ್ಲ ಬಹಿರಂಗ ಮಾಡಲಿ. ಅಂದರೆ ಇದು ಆರ್ ಸಿ ಬಿ ಗೆದ್ದಿದ್ದ ಕ್ಷಣಕ್ಕೇ ಅದಾಗಿದ ನಂತರ ಯಾರು ಕಾರ್ಯಕ್ರಮ ಮಾಡ್ತಾರೆ, ಏನು ಯಾರು ಹೊಣೆ ಅಂತ ಭಾಳ ಸ್ಪಷ್ಟವಾಗಿ ಟೈಮ್ ಲೈನ್ ಮೂಲಕ ಎಲ್ಲರಿಗೂ ಲಭ್ಯ ಮಾಡಿಕೊಡ್ಲಿ. ನಂತರ ಅವರು ಸೂಕ್ತವಾದಂಥ ಸಂಸ್ಥೆಯಿಂದ ಕ್ರಮ ತಗೊಳ್ಳಿ.